ಇನ್ನು ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ದರ್ಶನ್ ಬಂದಿರೋದ್ರಿಂದ ಇತರೆ ಕೈದಿಗಳಿಗೆ ಸಂಕಷ್ಟ ಎದುರಾಗಿದೆ. ಬಳ್ಳಾರಿಗೆ ದರ್ಶನ್ ಯಾಕೆ ಬಂದ ಅಂತ ಕೈದಿಗಳು ಪರದಾಡ್ತಾ ಇದ್ದಾರೆ. ದರ್ಶನ್ ಬಂದ ಮೇಲೆ ಈ ಜೈಲಿನ ಕ್ಯಾಂಟೀನ್ ಬಂದ್ ಆಗಿದೆ. ಈಗ ಉಳಿದಂತಹ ಕೈದಿಗಳ ಪರದಾಟ ಇದು. ಬಳ್ಳಾರಿಗೆ ದರ್ಶನ್ ಯಾಕಾದ್ರೂ ಬಂದಪ್ಪ ಅಂತ ಕೈದಿಗಳು ಹೇಳ್ತಾ ಇದ್ದಾರಂತೆ. ಯಾಕಂದ್ರೆ ಪರಪ್ಪನ ಅಗ್ರಹಾರದಿಂದ ಶಿಫ್ಟ್ ಆದ ನಂತರದಲ್ಲಿ ದರ್ಶನ್ ಅಲ್ಲಿಯ ಒಂದಿಷ್ಟು ವಾತಾವರಣ, ಬಳ್ಳಾರಿ ಜೈಲಲ್ಲಿದ್ದಂಥ ಒಂದಿಷ್ಟು ವಾತಾವರಣವೂ ಕೂಡ ಬದಲಾಗಿದೆ. ಕ್ಯಾಂಟೀನ್ನಲ್ಲಿ ಟೀ, ಕಾಫಿ, ಬಿಸ್ಕೆಟ್, ಬ್ರೆಡ್, ಹಣ್ಣು ಹಂಪಲು ಎಲ್ಲ ಸಿಗ್ತಾ ಇತ್ತು. ಆದ್ರೆ ಈಗ ಕ್ಯಾಂಟೀನ್ ಬಂದ್ ಆಗಿದೆ. ಯಾವಾಗ ದರ್ಶನನ್ನ ಶಿಫ್ಟ್ ಮಾಡಲಾಯಿತು ಬಳ್ಳಾರಿ ಜೈಲಿಗೆ ಆವಾಗಿಂದ. ಹಾಗಾಗಿ ಈಗ ಜೈಲಲ್ಲಿ ಕೈದಿಗಳು ಪರದಾಡ್ತಾ ಇದ್ದಾರೆ. ಯಾಕಾದ್ರೂ ದರ್ಶನ್ ಈ ಜೈಲಿಗೆ ಬಂದಪ್ಪ ಅಂತ ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದರ್ಶನ್ ಬಂದ ಬಳಿಕ ಈ ಜೈಲಿನ ಚಿತ್ರಣ ಕೂಡ, ವಾತಾವರಣ ಕೂಡ ಬದಲಾಗಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಲೈವ್ ನಲ್ಲಿದ್ದಾರೆ. ನರಸಿಂಹಮೂರ್ತಿ, ಆರಂಭದಲ್ಲಿ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆದ್ಮೇಲೆ ಅಲ್ಲಿದ್ದಂತಹ ಕೈದಿಗಳೇ ಪೊಲೀಸ್ ಅಧಿಕಾರಿಗಳ ಬಳಿ ಕೇಳ್ತಾ ಇದ್ರಂತೆ, ಮೀಟ್ ಮಾಡಿಸಿ ಅಥವಾ ದೂರದಿಂದ ನಾವು ನೋಡ್ತೀವಿ ಅಂತ. ಅಷ್ಟೊಂದು ಉತ್ಸುಕತೆ ಇತ್ತು. ಆದ್ರೆ ಈಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿದ್ದಾರೆ, ದರ್ಶನ್ ಯಾಕಾದ್ರೂ ಬಂದಪ್ಪ ಅಂತ. ಏನೇನ್ ಬದಲಾವಣೆ ಆಗಿದೆ?
ಅರುಣ್, ಈಗಾಗಲೇ ಹೇಳಿದಂತೆ ಬಳ್ಳಾರಿಯಲ್ಲಿ ಏನು ಈಗಂತಲ್ಲ, ಯಾವಾಗಿಂದ ಕೂಡ ಬಳ್ಳಾರಿ ಜೈಲಲ್ಲಿ ಒಂದು ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನಲ್ಲಿ ಸರಿಸುಮಾರಾಗಿ ಒಂದು ಹದಿನೈದಕ್ಕೂ ಹೆಚ್ಚು ವಸ್ತುಗಳು ಸಿಗ್ತಾ ಇದ್ವು. ಆ ಬ್ರಷು, ಪೇಸ್ಟು, ಟೀ, ಕಾಫಿ, ಸಾಬೂನು, ಆ ಇತರೆ ದೈನಂದಿನ ಬಳಕೆ ವಸ್ತುಗಳೆಲ್ಲವೂ ಕೂಡ ಜೈಲಿನಲ್ಲಿ ಸಿಗ್ತಾ ಇತ್ತು. ಆದರೆ ಕಳೆದ ಒಂದು ವಾರದಿಂದ, ಅಂದರೆ ದರ್ಶನ್ ಅವರು ಯಾವಾಗ ಗುರುವಾರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದರು, ಅದಕ್ಕಿಂತ ಒಂದೆರಡು ದಿನ ಮುಂಚೆಯಿಂದ ಕೂಡ ಬಳ್ಳಾರಿಯಲ್ಲಿರ್ತಕ್ಕಂಥ ಜೈಲಿನ ಕ್ಯಾಂಟೀನನ್ನು ಬಂದ್ ಮಾಡಲಾಗಿದೆ. ಇದರಿಂದಾಗಿ ಸಾಕಷ್ಟು ಇಲ್ಲಿಯ ಕೈದಿಗಳು ಪರದಾಡ್ತಿದ್ದಾರೆ ಅನ್ನೋಂಥ ಮಾತು ಇದೀಗ ಕೇಳಿ ಬರ್ತಾ ಇದೆ. ಯಾಕಂದರೆ ದೈನಂದಿನ ವಸ್ತುಗಳನ್ನು ಪ್ರತಿನಿತ್ಯನೂ ಅವರ ಸಂಬಂಧಿಕರು ಹೊರಗಡೆಯಿಂದ ತಂದುಕೊಳ್ಳೋದಕ್ಕಾಗೋದಿಲ್ಲ. ಒಂದಷ್ಟು ಆ ದುಡ್ಡನ್ನು ಇಟ್ಕೊಂಡಿರ್ತಕ್ಕಂಥ ಕೈದಿಗಳು ತಮಗೆ ಬೇಕಾದಂಥ ವಸ್ತುಗಳನ್ನು ಕ್ಯಾಂಟೀನಲ್ಲಿ ಖರೀದಿ ಮಾಡ್ತಕ್ಕಂಥದ್ದು ವಾಡಿಕೆ. ಆದರೆ ಇದೀಗ ದಿಢೀರ್ನೆ ಕ್ಯಾಂಟೀನ್ ಬಂದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಕೈದಿಗಳು ಪರದಾಡ್ತಿದ್ದಾರೆ. ಆರಂಭದಲ್ಲಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಕ್ಕಂಥ ವಿಷಯ ಕೇಳಿದ ಕೈದಿಗಳು ನಾವು ಕೂಡ ನಟನನ್ನು ನೋಡಬಹುದು ಅನ್ನೋಂಥ ಒಂದು ಕಾತರದಿಂದ ಕಾಯ್ತಾ ಇದ್ರು. ಆದರೆ ಇದೀಗ ನಾಲ್ಕೈದು ದಿನಗಳಾದ ನಂತರ ಅವ್ರನ್ನ ಬೇರೆ ಸೆಲ್ಗೆ, ಅಂದರೆ ಸಾಮಾನ್ಯ ಕೈದಿಗಳಿರ್ತಕ್ಕಂಥ ಆ ಬ್ಯಾರಿಕ್ ಬೇರೆ ಇದೆ ಮತ್ತು ದರ್ಶನ್ ಅವರು ಶಿಫ್ಟ್ ಮಾಡಿರ್ತಕ್ಕಂಥ ಆ ಜೈಲೇ ಸಪ್ರೇಟ್, ಅಂದರೆ ಒಂದು ಎಡದಿಕ್ಕಿಗೆ ಒಂದು ಬಲದಿಕ್ಕಿಗೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ದರ್ಶನಂತೂ ನೋಡುವಂಥ ಭಾಗ್ಯ ನಮಗೆ ಸಿಗ್ತಾ ಇಲ್ಲ. ಆದರೆ ನಮಗಿರ್ತಕ್ಕಂಥ ಮಿನಿಮಮ್ ಫೆಸಿಲಿಟಿ ಆಗಿರ್ತಕ್ಕಂಥ ಕ್ಯಾಂಟೀನನ್ನು ಕೂಡ ಬಂದ್ ಮಾಡಲಾಗಿದೆ. ಇದರಿಂದ ಸಾಕಷ್ಟು ನಾವು ಪರದಾಡ್ತಕ್ಕಂಥ ಆ ಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದರೆ ದೈನಂದಿನ ವಸ್ತುಗಳನ್ನು ನಾವು ಖರೀದಿ ಮಾಡ್ತಾ ಇದ್ವಿ. ಇದೀಗ ವಾರದಲ್ಲಿ ಸಂಬಂಧಿಕರು ಎರಡು ಬಾರಿ ಮಾತ್ರ ಬರ್ತಾರೆ. ಅವ್ರು ಬಂದಾಗ ಮಾತ್ರ ಅವ್ರಿಗೆ ಬೇಕಾದಂಥ ವಸ್ತುಗಳು ಸಿಗ್ತವೆ. ಉಳಿದಂತೆ ಅವ್ರು ಬರೋವರೆಗೂ ಕೂಡ ಜೈಲಿನ ಕೈದಿಗಳಿಗೆ ಯಾವುದೇ ರೀತಿಯಾದಂಥ ವಸ್ತುಗಳು ಸಿಗೋದಿಲ್ಲ. ಕೇವಲ ಊಟ ತಿಂಡಿ ಮಾತ್ರ ಏನು ಆ ಜೈಲಲ್ಲಿ ವಾಡಿಕೆ ರೂಪದಲ್ಲಿ ಕೊಡ್ತಾರೆ, ಅದಷ್ಟೇ ಸಿಗುತ್ತೆ, ಉಳಿದಂತೆ ಏನು ಸಿಗ್ತಾ ಇಲ್ಲ. ಹೀಗಾಗಿ ಯಾರೋ ಒಬ್ಬ ಕೈದಿಗಳು ಹೇಳ್ತಕ್ಕಂಥ ಪ್ರಕಾರ ಬೆ ಬ್ರಷು ಪೇಸ್ಟು ಕೂಡ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಎಲ್ಲ ಒಂದು ಕಡೆ ದರ್ಶನ್ ಬಂದಿದ್ದು ಒಳ್ಳೇದಾಗುತ್ತೆ, ನಾವು ನೋಡ್ಬೋದು ಹೀರೋನ್ನ ಅನ್ಕೊಂಡಿದ್ದೀವಿ. ಆದರೆ ಯಾಕಪ್ಪ ಬಂದ ನಮಗೆ ಇಲ್ಲಿ ಅನ್ನೋಂಥ ಸ್ಥಿತಿ ಇದೀಗ ನಿರ್ಮಾಣವಾಗಿದೆ. Arun.
Yes, thank you Narasimhamurthy ಎಲ್ಲ ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.